ರಿಕ್ವೆಸ್ಟ್ ಮಾಡೋದು ಎಷ್ಟು ಎಲಿಜಿಬಲ್ ಇದೆ ಅಷ್ಟೂ ತಗೊಂಡ್ ಬರ್ಲಿಕ್ಕೆ ಏನ್ ಕಷ್ಟ?
ಹಾಂ ಹಾಂ ಸರ್.
ಏನ್ ಕಷ್ಟ ಏನ್ ಹೇಳಿ ನನ್ಗೆ, ದಯವಿಟ್ಟು ಅರ್ಥ ಮಾಡಿಸಿ. ಮೇ ಬಿ ನಾನು ನಾನು ಸ್ವಲ್ಪ ಅನ್ರೀಸನಬಲ್ ಇರ್ಬೋದು, ಆದ್ರೆ ಅರ್ಥ ಮಾಡಿಸಿ ನನ್ಗೆ, ಅರ್ಥ ಮಾಡ್ಕೋತೇನೆ.
ಇಲ್ಲ ಸರ್, ಈಗ ಮಾಡಿಸ್ತೀನಿ ಸರ್. ನೈಂಟಿ ಫೈವ್ ವೆರಿಫಿಕೇಶನ್ ಮಾಡಿದ್ದಾರೆ ಸರ್ ಫೀಲ್ಡ್ ಅಲ್ಲಿ ಬಿ ಎ ಅವರು.
ನಿಮ್ ಪ್ರಕಾರ ಎಷ್ಟು ಎಲಿಜಿಬಲ್ ಆಗಬಹುದು ಅಷ್ಟನ್ನ ಯಾವಾಗ ಮುಗಿಸ್ತೀರಿ ಅಷ್ಟು ಹೇಳ್ಬಿಡಿ ನನ್ಗೆ.
ನಮ್ಮ ಆರ್ I ಅವರು ಒಂದು ತ್ರೀ ಏಯ್ಟಿ ತ್ರೀ ಇದೆ ಸರ್ ಎಲಿಜಿಬಲ್ ಇದೆ ಆಲ್ಮೋಸ್ಟ್. ಒಂದು ಟೂ ತ್ರೀ ಮಂತ್ಸ್ ಅಲ್ಲಿ ಕ್ಲಿಯರ್ ಮಾಡ್ಕೊಡ್ತೀನಿ ಸರ್.
ಎಳಿಬೇಡಿ ಅಮ್ಮ, ದಯವಿಟ್ಟು ಒಂದು ಟೂ ಮಂತ್ಸ್ ಅಲ್ಲಿ ಮುಗಿಸಿ ದಯವಿಟ್ಟು.
ಆಯ್ತು ಸರ್, ಆಯ್ತು. ಆಗಲಿ ಸರ್, ಆಯ್ತು ಸರ್,
ನನ್ಗೆ ಜನಗಳ ಮಧ್ಯೆ ಹೋಗಿ ಉತ್ತರ ಕೊಡೋದಕ್ಕೆ ಬಹಳ ಕಷ್ಟ ಆಗುತ್ತೆ, ಬಹಳ ನಾನು ತಲೆ ತಗ್ಗಿಸ್ಬೇಕಾಗುತ್ತೆ. ಆ ಬಡವರು ಅರ್ಜಿ ಹಾಕೊಂಡು ಕಾಯ್ಕೊಂಡಿದ್ದಾರೆ.
ಆಗಲಿ ಸರ್. ನಾನು ಸಾಹೇಬ್ರ ಹತ್ರ ತಿಂಗಳಿಗೆ ಒಂದು ಎರಡು
ನಿಮ್ದು ಎಲ್ಲ ಬಡವರಿರೋ ಜಿಲ್ಲೆ ಅಮ್ಮ ನಿಮ್ದು.
ಆಯ್ತು ಸರ್, ತಿಂಗಳಲ್ಲಿ ಒಂದು ಎರಡು ಕಮಿಟಿ ಡೇಟ್ ತಗೊಂಡ್ಬಿಟ್ಟು ನಾನು ಕ್ಲಿಯರ್ ಮಾಡ್ಕೊಡ್ತೀನಿ.
ಅಡ್ವಾನ್ಸ್ ಆಗಿ ಮಾಡಿ, ಹದಿನೈದು ದಿನಕ್ಕೆ ಒಂದು ಮೀಟಿಂಗು, ಮೂವತ್ತು ದಿನಕ್ಕೆ ಒಂದು ಮೀಟಿಂಗು ಈಗಲೇ ಫಿಕ್ಸ್ ಮಾಡಿ.
ಆಯ್ತು ಸರ್.
ನೀವು ರೆಡಿ ಈಗ ನಾನ್ ಕೇಳೋದು ಮುನ್ನೂರ ಎಂಬತ್ತರಲ್ಲಿ ತಾವು ರೆಡಿ ಮಾಡಿರೋದು ಬರೀ ನಲ್ವತ್ತೆಂಟು, ಇನ್ನು ರೆಡಿ ಮಾಡ್ಲಿಕ್ಕೆ ಆಗ್ಬೇಕಾಗಿರೋದೇ ಇನ್ನ ಮುನ್ನೂರ ಐವತ್ತಿದೆ. ಇದನ್ನ ಯಾಕೆ ರೆಡಿ ಮಾಡಿಲ್ಲ?
ಎಲ್ಲ ವೆರಿಫಿ ಸರ್ ವೆರಿಫಿಕೇಶನ್ ಆಗಿದೆ ಸರ್, ನಾನು ಮಾಡಿಸ್ಕೊಡ್ತೀನಿ ಸರ್. ಟೂ ಮಂತ್ಸ್ ಅಲ್ಲಿ ಕ್ಲಿಯರ್ ಮಾಡ್ಕೊಡ್ತೀನಿ.
ವೆರಿಫಿಕೇಶನ್ ಆಗಿದ್ರೆ ಬಂದ್ ನೀವು ಇನ್ನೂ ತರಿಸ್ಕೊಂಡಿಲ್ಲ ನಿಮ್ ಲೆವೆಲ್ಗೆ.
Sir, let them push it to the committee sir, ಅಷ್ಟೇ ಸರ್. That is only
ಇಲ್ಲ
ಅದೇ ನಾನು
thing.
Sir.
ಹಾಂ, ಅಷ್ಟೇ ಸರ್.
ಅಷ್ಟೇ ಕೇಳ್ತಾ ಇರೋದು.
ಬಾಕಿ
ನಾನು ಆವತ್ತಿಂದಾನು ನಾನು ಅಷ್ಟೇ ಕೇಳ್ತಾ ಇದ್ದೀನಿ. ಪಿ ಆರ್ ಎಸ್ ಅವ್ರು ಹೇಳ್ದಂಗೆ ಕಮಿಟಿಗೆ ಲೇ ಮಾಡ್ಬಿಡಿ.
ಅವಾಗ ಸರ್ ಏನಂದ್ರೆ ನಮ್ಮ ಪ್ರೆಷರ್ ಕಮ್ಮಿ ಆಗುತ್ತೆ. We can put pressure, request the honourable M L A to convene meeting.
ಅರ್ಥ ಆಯ್ತಾ ತಹಶೀಲ್ದಾರ್ರೆ?
ಹಾಂ ಸರಿ ಸರ್. ಈಗಾಗಲೇ ನಮ್ದು ತರ್ಟಿ ಸ್ಕೆಚ್ಗೆ ಹೋಗಿದೆ ಸರ್.
ನಂದು ನಂದು ರೆಸ್ಪಾನ್ಸಿಬಿಲಿಟಿ ಆರ್ ಟಿ ಸಿ ಕೊಡೋವರೆಗೂ ಇದೆ, ಆದ್ರೆ ನಾನು ನಿಮ್ಮನ್ನ ಕೇಳ್ತಾ ಇರೋದು ಕಮಿಟಿಗೆ ಲೇ ಮಾಡಿ ಅಂತ.
ಆಯ್ತು ಸರ್, ನಾನು ಮಾಡ್ಕೊಡ್ತೀನಿ.
In fact sir, lay ಮಾಡಿದ್ರೆ sir, we can request, we can form.
two months ಎಲ್ಲ ಕ್ಲಿಯರ್ ಮಾಡ್ಕೊಡ್ತೀನಿ.
Request ಮಾಡೋದು ಎಷ್ಟು ಎಲಿಜಿಬಲ್ ಇದೆ ಅಷ್ಟೂ ತಗೊಂಡ್ ಬರ್ಲಿಕ್ಕೆ ಏನ್ ಕಷ್ಟ?
ಮಾಡಿ ಹಾಂ ಸರ್.
ಏನ್ ಕಷ್ಟ ಏನ್ ಹೇಳಿ ನನ್ಗೆ, ದಯವಿಟ್ಟು ಅರ್ಥ ಮಾಡಿಸಿ. ಮೇ ಬಿ ನಾನು ನಾನು ಸ್ವಲ್ಪ ಅನ್ರೀಸನಬಲ್ ಇರ್ಬೋದು, ಆದ್ರೆ ಅರ್ಥ ಮಾಡಿಸಿ ನನ್ಗೆ, ಅರ್ಥ ಮಾಡ್ಕೋತೇನೆ.
ಇಲ್ಲ ಸರ್, ಈಗ ಮಾಡಿಸ್ತೀನಿ ಸರ್. ನೈಂಟಿ ಫೈವ್ ವೆರಿಫಿಕೇಶನ್ ಮಾಡಿದ್ದಾರೆ ಸರ್ ಫೀಲ್ಡ್ ಅಲ್ಲಿ ಬಿ ಎ ಅವರು.
ನಿಮ್ ಪ್ರಕಾರ ಎಷ್ಟು ಎಲಿಜಿಬಲ್ ಆಗಬಹುದು ಅಷ್ಟನ್ನ ಯಾವಾಗ ಮುಗಿಸ್ತೀರಿ ಅಷ್ಟು ಹೇಳ್ಬಿಡಿ ನನ್ಗೆ.
ನಮ್ಮ ಆರ್ I ಅವರು ಒಂದು ತ್ರೀ ಏಯ್ಟಿ ತ್ರೀ ಇದೆ ಸರ್ ಎಲಿಜಿಬಲ್ ಇದೆ ಆಲ್ಮೋಸ್ಟ್. ಒಂದು ಟೂ ತ್ರೀ ಮಂತ್ಸ್ ಅಲ್ಲಿ ಕ್ಲಿಯರ್ ಮಾಡ್ಕೊಡ್ತೀನಿ ಸರ್.
ಎಳಿಬೇಡಿ ಅಮ್ಮ, ದಯವಿಟ್ಟು ಒಂದು ಟೂ ಮಂತ್ಸ್ ಅಲ್ಲಿ ಮುಗಿಸಿ ದಯವಿಟ್ಟು.
ಆಯ್ತು ಸರ್, ಆಯ್ತು. ಆಗಲಿ ಸರ್, ಆಯ್ತು ಸರ್,
ನನ್ಗೆ ಜನಗಳ ಮಧ್ಯೆ ಹೋಗಿ ಉತ್ತರ ಕೊಡೋದಕ್ಕೆ ಬಹಳ ಕಷ್ಟ ಆಗುತ್ತೆ, ಬಹಳ ನಾನು ತಲೆ ತಗ್ಗಿಸ್ಬೇಕಾಗುತ್ತೆ. ಆ ಬಡವರು ಅರ್ಜಿ ಹಾಕೊಂಡು ಕಾಯ್ಕೊಂಡಿದ್ದಾರೆ.
ಆಗಲಿ ಸರ್. ನಾನು ಸಾಹೇಬ್ರ ಹತ್ರ ತಿಂಗಳಿಗೆ ಒಂದು ಎರಡು
ನಿಮ್ದು ಎಲ್ಲ ಬಡವರಿರೋ ಜಿಲ್ಲೆ ಅಮ್ಮ ನಿಮ್ದು.
ಆಯ್ತು ಸರ್, ತಿಂಗಳಲ್ಲಿ ಒಂದು ಎರಡು ಕಮಿಟಿ ಡೇಟ್ ತಗೊಂಡ್ಬಿಟ್ಟು ನಾನು ಕ್ಲಿಯರ್ ಮಾಡ್ತೀನಿ.
ಅಡ್ವಾನ್ಸ್ ಆಗಿ ಮಾಡಿ. ಹದಿನೈದು ದಿನಕ್ಕೆ ಒಂದು ಮೀಟಿಂಗು, ಮೂವತ್ತು ದಿನಕ್ಕೆ ಒಂದು ಮೀಟಿಂಗು, ಈಗಲೇ ಫಿಕ್ಸ್ ಮಾಡಿ.
ಆಯ್ತು ಸರ್.
ನೀವು ರೆಡಿ ಈಗ ನಾನ್ ಕೇಳೋದು ಮುನ್ನೂರ ಎಂಬತ್ತರಲ್ಲಿ ತಾವು ರೆಡಿ ಮಾಡಿರೋದು ಬರೀ ನಲ್ವತ್ತೆಂಟು, ಇನ್ನು ರೆಡಿ ಮಾಡ್ಲಿಕ್ಕೆ ಆಗ್ಬೇಕಾಗಿರೋದೇ ಇನ್ನ ಮುನ್ನೂರ ಐವತ್ತಿದೆ. ಇದನ್ನ ಯಾಕೆ ರೆಡಿ ಮಾಡಿಲ್ಲ?
ಎಲ್ಲ ವೆರಿಫಿ ಸರ್ ವೆರಿಫಿಕೇಶನ್ ಆಗಿದೆ ಸರ್, ನಾನು ಮಾಡಿಸ್ಕೊಡ್ತೀನಿ ಸರ್. ಟೂ ಮಂತ್ಸಲ್ಲಿ ಕ್ಲಿಯರ್ ಮಾಡ್ಕೊಡ್ತೀನಿ.
ವೆರಿಫಿಕೇಶನ್ ಆಗಿದ್ರೆ ಬಂದ್ ನೀವು ಇನ್ನೂ ತರಿಸ್ಕೊಂಡಿಲ್ಲ ನಿಮ್ ಲೆವೆಲ್ಗೆ.
Sir, let them push it to the committee, sir, ಅಷ್ಟೇ ಸರ್. That is only
ಇಲ್ಲ
ಅದೇ ನಾನು
thing.
Sir.
ಹಾಂ, ಅಷ್ಟೇ ಸರ್.
ಅಷ್ಟೇ ಕೇಳ್ತಾ ಇರೋದು.
ಬಾಕಿ
ನಾನು ಆವತ್ತಿಂದಾನು ನಾನು ಅಷ್ಟೇ ಕೇಳ್ತಾ ಇದ್ದೀನಿ. ಪಿ ಆರ್ ಎಸ್ ಅವ್ರು ಹೇಳ್ದಂಗೆ ಕಮಿಟಿಗೆ ಲೇ ಮಾಡ್ಬಿಡಿ.
ಅವಾಗ ಸರ್ ಏನಂದ್ರೆ ನಮ್ಮ ಪ್ರೆಷರ್ ಕಮ್ಮಿ ಆಗುತ್ತೆ. We can put pressure, request the honourable M L A to convene meeting.
ಅರ್ಥ ಆಯ್ತಾ ತಹಶೀಲ್ದಾರ್ರೆ?
ಹಾಂ ಸರಿ ಸರ್, ಈಗಾಗಲೇ ನಮ್ಮದು ತರ್ಟಿ ಸ್ಕೆಚ್ಗೆ ಹೋಗಿದೆ ಸರ್.
ನಂದು ನಂದು ರೆಸ್ಪಾನ್ಸಿಬಿಲಿಟಿ ಆರ್ ಟಿ ಸಿ ಕೊಡೋವರೆಗೂ ಇದೆ. ಆದ್ರೆ ನಾನು ನಿಮ್ಮನ್ನ ಕೇಳ್ತಾ ಇರೋದು ಕಮಿಟಿಗೆ ಲೇ ಮಾಡಿ ಅಂತ.
ಆಯ್ತು ಸರ್, ನಾನು ಮಾಡ್ಕೊಡ್ತೀನಿ.
In fact sir, lay ಮಾಡಿದ್ರೆ sir, we can request, we can form.
two ಮಂತ್ಸಲ್ಲೇ clear ಮಾಡ್ಕೊಡ್ತೀನಿ.